ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈ ವಿಡಿಯೋ ಬಂದ್ಬಿಟ್ಟು ಶ್ರೀರಾಮನವಮಿ ಹಬ್ಬದ್ದು. ಸ್ವಲ್ಪ ಲೇಟ್ ಆಯಿತು, ಯಾಕೆಂತಂದರೆ ಯಾವುದೋ ಒಂದು ಬೇಜಾರಿಂದ ನಾನು ವಿಡಿಯೋಸೇ ಅಪ್ಲೋಡ್ ಮಾಡ್ತಿರ್ಲಿಲ್ಲ, ಅದೇ ಬೇಜಾರಲ್ಲಿದ್ದೆ. ಹಾಗಾಗಿ ಇವತ್ತು ಅಪ್ಲೋಡ್ ಮಾಡೋಣ ಅಂತ ಅಂದ್ಬಿಟ್ಟು ಕೂತಿದ್ದೀನಿ ಎಡಿಟ್ ಮಾಡೋದಕ್ಕೆ. ಸೊ ಹಾಗಾಗಿ ಲೇಟ್ ಆಯಿತು ವಿಡಿಯೋಸ್, ನೀವು ಯಾರು ಏನು ಅಂದ್ಕೊಳ್ಳೋಕೆ ಹೋಗಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಟಿಫನ್ಗೆ ಕೇಸರಿ ಬಾತು ಮತ್ತು ಉಪ್ಪಿಟ್ಟನ್ನ ಮಾಡಿದ್ದೆ ಬೆಳಗ್ಗೆನೆ. ಇವಾಗ ಹೂವು ಕಿತ್ಕೊಳ್ಳೋಣ ಪೂಜೆಗೆ ಅಂತ ಅಂದ್ಬಿಟ್ಟು ತೋಟದ ಹತ್ರ ಬಂದಿದ್ದೀನಿ. ಊರೊಳಗಡೆ ಎಲ್ಲೂ ಯಾವ ಗಿಡದಲ್ಲೂ ಹೂವು ಇಲ್ಲ, ಬಿಸಿಲು ಜಾಸ್ತಿ ಇರೋದ್ರಿಂದ ಮಳೆ ಇಲ್ವಲ್ಲ, ಹಾಗಾಗಿ ಹೂವು ಎಲ್ಲೂ ಇರಲಿಲ್ಲ. ಇಲ್ಲಿ ಈ ಗಿಡ ಬಂದ್ಬಿಟ್ಟು ನಾನು ಒಂದು 5-6 ವರ್ಷದ ಹಿಂದೆ ಹಾಕಿದ್ದು ಕಣಗ್ಲು ಹೂವನ, ಸಾರಿ ಕಣಗ್ಲು ಗಿಡನ ಹಾಕಿದ್ದು. ಇವಾಗ ಹೂವು ಬಿಟ್ಟಿದೆ. ಸೊ ಅವಾಗವಾಗ ಸ್ವಲ್ಪ ಬಿಡ್ತಾಯಿತ್ತು, ನಾವೇನು ಕಿತ್ಕೊಂಡು ಹೋಗ್ತಿರ್ಲಿಲ್ಲ, ಅಲ್ಲಿ ನಮ್ಮ ಮನೆ ಹತ್ರನೇ ಹೂವು ಜಾಸ್ತಿ ಇರ್ತಾಯಿತ್ತಲ್ಲ ಅಂತ ಅಂದ್ಬಿಟ್ಟು. ಇವಾಗ ಹೂವು ಇಲ್ಲದೆ ಇರೋದಕ್ಕೆ ಇಲ್ಲಿ ತೋಟದ ಹತ್ರ ಬಂದಿದ್ದೀನಿ. ಇವಾಗ ಮನೆಗೆ ಬಂದೆ, ಪೂಜೆನ ಮಾಡ್ತಾಯಿದ್ದೀನಿ. ಸೊ ಪೂಜೆ ಎಲ್ಲ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು. ಇಲ್ಲೇ ನಮ್ಮೂರಲ್ಲೇ ಆಂಜನೇಯ ದೇವಸ್ಥಾನಕ್ಕೆ. ಇವತ್ತು ರಾಮನವಮಿ ಆಗಿರೋದ್ರಿಂದ ಎಲ್ಲ ಆಂಜನೇಯ ದೇವಸ್ಥಾನದಲ್ಲಿ ವಿಶೇಷವಾಗಿ ಪೂಜೆನ ಮಾಡ್ತಾರೆ. ರಾಮನ ಭಕ್ತ ಆಂಜನೇಯ ಆಗಿರೋದ್ರಿಂದ ಸೊ ಚೆನ್ನಾಗಿ ಎಲ್ಲ ಕಡೆ ಆಚರಿಸ್ತಾರೆ ಈ ಹಬ್ಬನ. ನಮ್ಮೂರಿಗಿಂತ ನಮ್ಮ ಅಮ್ಮ ಊರಲ್ಲಿ ತುಂಬ ಗ್ರ್ಯಾಂಡಾಗಿ ಈ ಹಬ್ಬನ ವರ್ಷ ವರ್ಷ ಕೂಡ ಮಾಡ್ತಾರೆ. ಸೊ ನಾನು ವರ್ಷ ವರ್ಷವೂ ಕೂಡ ಹೋಗ್ತಾ ಇದ್ದೆ. ಈ ವರ್ಷ ಇನ್ನೂ ಗ್ರ್ಯಾಂಡಾಗಿ ಮಾಡ್ತಿದ್ದಾರೆ. ನಾನು ಮುಂಚೆನೇ ಅಂದ್ಕೊಂಡಿದ್ದೆ ಹೋಗೋಣ ಅಂತ ಅಂದ್ಬಿಟ್ಟು ಆಸೆ ಆಗಿದ್ದೆ. ಸೊ ಹೇಳಿದ್ದೀನಿ ಲಾಸ್ಟ್ ವ್ಲಾಗಲ್ಲಿ, ಚಿಕ್ಕ ಪುಟ್ಟ ವಿಷಯಕ್ಕೆ ಹಿಂಗೆ ಅಮ್ಮ ನಾನು ಜಗಳಾಡ್ಕೊಂಡಿರೋದ್ರಿಂದ ಅವರು ಕೂಡ ಕರೀಲಿಲ್ಲ, ನಾನು ಹೋಗಲಿಲ್ಲ. ವೀರಗಾಸರು ಮತ್ತು ಅಡ್ಡೆ ದೇವ್ರ ಥರ ಎಲ್ಲ ಮಾಡಿಕೊಂಡು ಊರೆಲ್ಲ ಮೆರವಣಿಗೆ ಮಾಡಿ ಅಂದಾನೆ ಎಲ್ಲ ಮಾಡ್ತಿದ್ದಾರೆ ಇವತ್ತು. ಸೊ ದೊಡ್ಡಮ್ಮ ಮತ್ತು ಪ್ರಮೋದ ಎಲ್ಲ ಕರೆದ್ರು ಬಾ ಅಂತ ಅಂದ್ಬಿಟ್ಟು. ಸೊ ಅವ್ರು ಕರೆದ್ರೆ ಹೋಗೋಕ್ಕಾಗುತ್ತಾ, ಹಾಗಾಗಿ ಹೋಗಲಿಲ್ಲ, ಸುಮ್ಮನೆ ಯಾಕೆ ಅಂತ ಅಂದ್ಬಿಟ್ಟು. ಇವಾಗ ದೇವಸ್ಥಾನ ಹತ್ರ ಬಂದಿದ್ದೀನಿ. ಪೂಜೆ ಎಲ್ಲ ಇನ್ನೂ ಮುಗ್ದಿಲ್ಲ. ಆಚೆ ಕಡೆ ರಾಮ ಮತ್ತು ಆಂಜನೇಯಂದು ಸ್ಟ್ಯಾಚು ಇರೋದ್ರಿಂದ ಅಲ್ಲಿ ಪೂಜೆನ ಮಾಡ್ತಿದ್ದಾರೆ.
ಅಡ್ಬಿಲ್ದಾ ಹೋಗಿ ಬಿದ್ದುಬಿಟ್ಟು ಹೋಗು.
ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದನ ಇಸ್ಕೊಂಡು ಮನೆಗೆ ಬಂದ್ವಿ. ಸೊ ಪ್ರಸಾದ ಬಂದ್ಬಿಟ್ಟು ಪಲಾವು, ಬಾಳೆಹಣ್ಣು ರಸಾಯನ, ಮತ್ತು ಕೋಸುಂಬರಿ, ಪಾನಕ, ಮಜ್ಜಿಗೆ ಇಷ್ಟನ್ನ ಕೊಟ್ಟರು. ಅದನ್ನು ಇಸ್ಕೊಂಡು ನಾನು ನನ್ನ ಮಗಳು ಬಂದ್ವಿ. ನನ್ನ ಮಗ ಆಟಾಡೋಕೆ ಹೋಗಿದ್ದ, ಸೊ ಅವನಿಗೂ ಇಸ್ಕೊಬಂದು ಇಟ್ಟಿದ್ದೀನಿ, ಬಂದು ತಿಂತಾನೆ ಅಂತ ಅಂದ್ಬಿಟ್ಟು.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಆಗಲೇ 1 ಗಂಟೆ ಆಗಿದೆ. ನಾನು 11:30ಗೆ ಹೋಗಿದ್ದೆ ದೇವಸ್ಥಾನದ ಹತ್ರ. ಪೂಜೆ ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದನ ಇಸ್ಕೊಂಡು ಬಂದಿದ್ದೀನಿ. ಮಜ್ಜಿಗೆ ಮತ್ತು ಪಾನಕ, ಪಲಾವು, ಕೋಸಂಬರಿ ಮತ್ತು ಬಾಳೆಹಣ್ಣು ರಸಾಯನ ಬರುತ್ತಲ್ಲ ಅದನ್ನೆಲ್ಲ ಮಾಡಿದ್ದಾರೆ. ಸೊ ಇಸ್ಕೊಂಡು ಬಂದಿದ್ದೀನಿ. ಇವಾಗ ಮಧ್ಯಾಹ್ನದ ಊಟ ಏನೋ ಇದೆ ಆಗೋಗ್ಬಿಡುತ್ತೆ, ಕತೆ ಕಳೆದೋಗ್ಬಿಡುತ್ತೆ. ಸೊ ಅಡುಗೆ ಮಾಡೋಂಗೇನೋ ಇಲ್ಲ. ಸರಿನಾ?
ನನ್ನ ಫ್ರೆಂಡು ರಂಜು ದೇವಸ್ಥಾನದ ಹತ್ರ ಸಿಕ್ಕಿದಾಗ ಹೇಳಿದ್ಲು, ಇಲ್ಲಿ ಬಟ್ಟೆ ಅಂಗಡೀಲಿ ಒಳ್ಳೊಳ್ಳೆ ಬಟ್ಟೆಗಳು ಆಫರ್ ಇದೆ ಅಂತ ಅಂದ್ಬಿಟ್ಟು. ಹಾಗಾಗಿ ಚನ್ನರಾಯಪಟ್ಟಣಕ್ಕೆ ನಾನು ಅವಳು ಬಂದಿದ್ದೀವಿ. ನಾನು, ಅವಳು, ಅವ್ರ ವಾರ್ಗಿತ್ತಿ, ನನ್ನ ಮಗಳು. ಸೊ ಇಷ್ಟು ಜನ ಬಂದಿದ್ದೀವಿ ಬಟ್ಟೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ನಾನು ಮತ್ತು ನನ್ನ ಮಗಳಿಗೆ, ನನ್ನ ಮಗನಿಗೆ 3 ಜನಕ್ಕೂ ಕೂಡ ತೊಗೊಂಡೆ. ನನ್ನ ಮಗನಿಗೆ ಒಂದು ಟೀ ಶರ್ಟ್ ಏನೋ ತೊಗೊಂಡೆ, ನನ್ನ ಮಗಳಿಗೆ ಒಂದು 2-3 ಜೊತೆ ತೊಗೊಂಡೆ. ನಾನು ಒಂದು 4 ಟೀ ಶರ್ಟು, 4 ಪ್ಯಾಂಟು, ನೈಟ್ pant ತೊಗೊಂಡೆ. ಸೊ ಒಳ್ಳೊಳ್ಳೆ ಆಫರ್ ಇದೆ ಇಲ್ಲಿ, ಎಲ್ಲ ಸೈಜ್ ಸಿಗುತ್ತೆ. ಸೊ ತುಂಬ ಚೆನ್ನಾಗಿದ್ದಾವೆ ಬಟ್ಟೆಗಳು, ತುಂಬ ಕಮ್ಮಿ ಕೂಡ. ಹಾಗಾಗಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ರಂಜು ವಾರ್ಗಿತಿ ಇರೋದು ಬೆಂಗಳೂರಲ್ಲಿ ಅವರು. ಸೊ ಅವರು ಕೂಡ ಬಂದಿದ್ದರು ಆಫರ್ ಇರೋದು ನೋಡಿಬಿಟ್ಟು. ಸೊ ಎಲ್ಲ ಬಟ್ಟೆ ಎಲ್ಲ ತೊಗೊಂಡು ಬಂದಿದ್ದಾಯಿತು. ಇವಾಗ ನೆಕ್ಸ್ಟ್ ಡೇ vlog ಇದು. ಆವಾಗ vlog continue ಮಾಡೋಕ್ಕಾಗಲಿಲ್ಲ. ಇವಾಗ ನೆಕ್ಸ್ಟ್ ಡೇ vlog ಇದು. ಅಡುಗೆನ ಮಾಡ್ತಾಯಿದ್ದೀನಿ, ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಏನು ಅಂತಂದರೆ ಇವತ್ತು ಇಷ್ಟೊಂದು ಅಡುಗೆ ಮಾಡ್ತಿರೋದು. ಕೊಬ್ಬರಿ ಸುಲಿಸಿದ್ದು ಅಲ್ವಾ, ಅದನ್ನು ಇನ್ನೂ ಒಡೆದಿರಲಿಲ್ಲ, ರೇಟ್ ಇಲ್ಲ ಅಂತ ಅಂದ್ಬಿಟ್ಟು ಹಾಗೇ ಬಿಟ್ಕೊಂಡಿದ್ವಿ, ರೇಟ್ ಆಗಲಿ ಅಂತ ಅಂದ್ಬಿಟ್ಟು ಅದನ್ನು ಇವತ್ತು ಒಡೆಸ್ತಿದ್ವಿ. ಲೇಡೀಸ್ ಬಂದಿದ್ದಾರೆ ಒಂದು 3 ಜನ ಲೇಬರ್ಸು. ಹಾಗಾಗಿ ಅಡುಗೆನ ಮಾಡಿಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ನಾನು ಕೂಡ ಹೊಡಿಬೇಕು ಅವ್ರ ಜೊತೆನೇ ಸೇರಿಕೊಂಡು.
ಫ್ರೆಂಡ್ಸ್, ಇವಾಗ ಅಡುಗೆ ಎಲ್ಲ ಆಯಿತು, ತೋಟದ ಹತ್ರ ತಗೊಂಡು ಹೋಗ್ತಾ ಇದ್ದೀನಿ. ಆಗಲೇ ಟೈಮ್ ಬಂದು 1:30 ಆಗಿದೆ. ನಮ್ಮ ಹಸ್ಬೆಂಡು ಫೋನ್ ಮಾಡ್ತಿದ್ದಾರೆ, ಸೊ ಇನ್ನೂ ಆಗಿಲ್ವಾ ಅಂತ ಅಂದ್ಬಿಟ್ಟು ನಾನು ಹೋಗಿ ಕೊಬ್ಬರಿ ಹೊಡಿಬೇಕು. ರೇಷನ್ ತರೋಕ್ಕೆ ಸೊ ಸೊಸೈಟಿಗೆ ಹೋಗಿದ್ದೆ, ಹಾಗಾಗಿ ಲೇಟಾಗೋಯ್ತು. ಅಲ್ಲಿಂದ ಬರೋಷ್ಟು ಬಂದು ಅಡುಗೆ ಎಲ್ಲ ಮಾಡೋ ಅಷ್ಟರಲ್ಲಿ ಇವಾಗ ಟೈಮ್ ಆಗಿದೆ. ತೋಟದ ಹತ್ರ ಹೊರಡ್ತೀನಿ, ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಬೇಕೀಗ.
ಅಪ್ಪಂದು ಇಷ್ಟ ಅರ್ಧಾಕಿ ಅಮ್ಮಂಗ್ ಕೊಡ್ತಾಳಲ್ಲ.
ಹಾಂ,
ಬೆಳಗಿಂದ ಅಪ್ಪಂದು ಇಷ್ಟ ಆಯ್ತು, ಈಗ ಅಮ್ಮಂದು ಇಷ್ಟ.
ತಗೋ ಹಂಗೆ ಒಂದು 20.
ಈಗ ಅಮ್ಮನ್ ಹೋಗಕ್ ಶುರು ಆದ್ಲು.
ಹಾಂ,
ಒಂದ್ ದಿವ್ಸಕ್ಕೆ 50, ಒಂದ್ 100 ಆತವೇನು ಅಪ್ಪ ಅಪ್ಪ ಅನ್ನೋ.
ನಾನು ಟೈಮ್ ಆಯ್ತದ ನಡ್ರಿ ಅಂತ ಕಳಿಸ್ದೆ, ತಗಬಾ ಅಂತಿದ್ರು ನಮ್ಮನೆಯವ್ರನ್ನ.
ಅಂದ್ರೆ ಇವತ್ತು ಜಾಸ್ತಿ ಜನ ಅಲ್ವಾ, ಜಾಸ್ತಿ ಜನ ಆಗ್ತಾರೆ.
ನಡೇ ಸುಮ್ಕಿರು.
ಇನ್ನು ಈಗ್ಲೂ ಕೊಡ್ತಾರ? ಇಷ್ಟ ತಕ ಕೊಡ್ತಾರ?
ಲೈ
ಎಷ್ಟು ತಕ ಕೊಡ್ತಾರೆ?
ಗೊತ್ತಿಲ್ಲ, ಅಲ್ಲೇ ಹೋಗ್ಯಾರ ಬಿಡು ಇಷ್ಟೊತ್ತಿಗೆ.
ನಮ್ಮಲ್ಲಿ ಅಕ್ಕಿ ಖಾಲಿಯಾಗೆ ಹಿಂಗೆ ಒಂದ್ 2 ಸೇರವೆ. ಸೋನಾ ಮಸೂರಿ ಅಕ್ಕಿ ಖಾಲಿ ಇನ್ನೊಂದ್ 2 ಕೆಜಿ ಅವೆ. ಶುಂಠಿ ಹರ್ಕೊ ಕಳಕ್ಕೆ ಇದು ಬಂದ್ಲು ಅಂತ ಮಾಡ್ದೆ.
ಯಾಕೆ ಒಬ್ರು ಯಾಕೆ ಮಧ್ಯೆ ಹಾಕೋ.
ಅದನ್ನ ನಾನು ನೋಡ್ತೀನಿ. ಶಾಂತ ಆಂಟಿ ಫಾಸ್ಟ್ ಫಾಸ್ಟಾಗಿರೆ.
ನಾಲ್ಕು ಜನ ಪಪ್ಪ ಸುಳ್ದ ಒಂದ್ ದಿವ್ಸಕ್ಕೆ, ನಾಲ್ಕು ಜನ ಹೊಡ್ಯಕ್ ಆಯ್ತಿಲ್ಲ ಅಂದ್ರೆ ಒಂದ್ ದಿವ್ಸಕ್ಕೆ ಏನ್ ಮಾಡೋದು?
ಅಯ್ಯೋ ಕಣಪ್ಪ,
ಒಂದ್.
ನೀರು ಸಪ್ಪೆ ಅಂದ್ರೆ
ಹೌದಾ?
ನೀನ್ ಹಿಂಗ್ ಮಾಡಿ ಹಿಂಗ್ ಮಾಡಿ ಆ ಹುಡ್ಗಂಗ್ ಹೊಡಿಸ್ತಿಲ್ಲ ಅವಳಿ. ಎದ್ದೋಗತ್ತಾಗಿ ಇರ್ಬೇಡ ಇಲ್ಲಿ ಅತ್ತಾಗಿ.
ಚೀಲ ತುಂಬ್ದಲ್ಲೇ ಬರಬೇಡಿ.
ತುಂಬಿಸಿ ಮತ್ತೆ.
2 ಗಂಟೆಗೆ ಬನ್ನಿ ಬೇಗ, ಊಟ ಮಾಡಿ ಹೊಡೀರಂತೆ.
ಸುಮ್ನಕ್ಕ ಆಗ್ಲೇ ಬರ್ಕತ್ತದೆ.
ಹೊಟ್ಟೆ ಹಸಿತಂತ. ಬೆಳಗ್ಗೆ ಏನು ಮಾಡಿದ್ರಿ ತಿಂಡಿನ?
ಯಾರು?
ಇವರು ನೀವು?
ನಾನು ಅನ್ನ ಸಾರು ಉಂಡು ಬಂದೆ.
ಹಾಂ.
ಇದು
ನಿಮ್ಮ ಹುಡುಗ ಅನ್ನ ಸಾರು ಊಟ ಮಾಡ್ತಾನಾ?
ಯಾರು?
ನಿಮ್ಮ ಹುಡುಗ?
ನಮ್ಮ ಹುಡುಗ ಊಟ ಮಾಡಕ್ಕಲ್ಲ.
ಮತ್ತೆ?
ಅಲ್ಲಿ ತಿಂಡಿಗೆ ಹೋದ. ಹೆಂಗ್ ಫಸ್ಟ್.
ಏ ಕೊಡೆ ನೀರನ್ನು ಕುಡಿತಾನ? ಕೊಡೆ ನೀರು ಕುಡಿತಾನ?
ನೀವು ಬರಲ್ವಾ?
ಎಲ್ಲಿಗೆ?
ನಾನು ಹೋಗಿ ಬಂದಲ್ಲ.
ಜೊತೆಗೆ ಹೋಗ್ಬೇಕ, ಹೋಗಿಲ್ಲ ಎಲ್ಲರೂ.
ಯಾಕೆ ಎದ್ರಕೊಳಕಲ್ಲ ಕಣ್
ಕಿಸಿತವ.
ತಕ್ಕೊಳವ. ಕಾಲಂಗೆ ಕೈ ತಕ ನಡೆಯಲ್ಲ. ಯಾವ ಟೈಮ್ ಮಾಡ್ಕೋಬೇಕು ಮಾಡ್ಕೊಳ್ಳೋದು ನಾವು, ಎಲ್ಲೆಲ್ಲ ಮಾಡೋಕ್ಕಾಗುತ್ತಾ?
ಹಂಗ ತಿಂದೈತೆ ಬಿಡು ಲಾಸ್ಟಿಗಾರ.
ನಾನು
ಒಳಿಂದ ಈ ಕಡೆ ಕಡೆ.
ಅಯ್ಯೋ ತಾಯಿ
ನೋಡು.
ಏನು?
ಏ, ನಂಗೆ ಇಷ್ಟ ತಕ ಹೊಡ್ದೆ, ಒಂದು ಚೆನ್ನಾಗಿ ಹೊಡ್ದಿಲ್ಲ.
ಒಂದು ಅಡ್ಗೆಯಾ
ಎಲ್ಲಾನು ಓಡ್ ಮಾಡ್ತೀರ ನೀವು ಅಂತ ಹೊಡೆದು ವಾದಾಡ್ಕೆ ವಾಕಿತ್ಕೊಬಿಡ್ತು ಕರ್ರದು.
ಇಲ್ಲಿ ಈಗ
ಇಷ್ಟು ಬಾಯಡಿಕೆ ಹೋಗ್ಬಿಡ್ತು, ಒಂಥರ ಹೊಟ್ಟೆ ಕಾಳ ತೊಳಸ್ದಂಗ ಆಗ್ಬಿಡ್ತು. ಇಲ್ಲ, ನೀನ್ ಅದು ಕಾಲ್ ಮೇಲೆ ಹೆಂಗ್ ಬರ್ತದ ಗೊತ್ತಾದು ಮುಗಿಗೆ ಹೋದಾಗ ಹೋಕು ಅಂತ.
ಕುತ್ಕೋ. ಆಯ್ತು ಚಲೋ ಬಾರೆ ಈ ಕಡೆ. ಈ ಕಡೆ, ಈ ಕಡೆ, ಈ ಕಡೆ.
ಗಾಡಿ ಕಡೆ ಬಿಡ್ಲೇಬೇಡ, ಗಾಡಿ ಗಾಡಿ ಕಡೆಗೆ ಬಿಡ್ಬೇಡ ಕಣೆ.
ಹೊಡಿ ಎಲ್ಲಾರ ಹೊಡಿ.
ಹಾ, ನಾನು
ತಾನೇ ಏನು ನಡೀಲಿ ಕೊಡ್ತೀರ ಸುಮ್ಮನೆ ನನಗೆ ಎಷ್ಟು ಹಿಂಸೆ ಆಯ್ತು ಗೊತ್ತಾ?
ಏಯ್, ಹೊಡಿತೀನಿ ನೋಡು, ಹೋಗಂಡ್ರೆ.
ನಿನ್ ತೆಗ್ದು ಹಾಕಕ್ಕೆ ಹಿಂಸೆ ಆಯ್ತು.
ಏಯ್.
ಇವಾಗ ಊಟ ಎಲ್ಲ ಕೊಟ್ಟೆ, ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಹೊಡಿತಾ ಇದ್ದೀವಿ. ನಮ್ಮದು ಕೂಡ ಎಲ್ಲ ಊಟ ಮುಗೀತು. ಸೊ ನಾನು ಕೊಬ್ಬರಿ ಹೊಡೆದಿದ ತಕ್ಷಣ ಅವಳಿಗೆ ಕೌಟು ಅದರೊಳಗಡೆ ಕೊಬ್ಬರಿ ಇಲ್ಲ, ಸೊ ಧೂಳು ಥರ ಬಂದ್ಬಿಡ್ತು. ಅದಕ್ಕೆ ಹೆದ್ರಿಕೊಂಡು ಮೂಗು ಮುಚ್ಕೊಂಡು ಆ ಕಡೆ ಓಡೋದ್ಲು. ಹಾಗಾಗಿ ನಗ್ತಾ ಇದ್ವಿ. ಕೊಬ್ಬರಿ ರೇಟು ಇಲ್ಲ ಅಂತ ಅಂದ್ಬಿಟ್ಟು ಎಲ್ಲರೂ ಹಾಗೇನೆ ಬಿಟ್ಕೊಂಡಿದ್ದಾರೆ. ಸುಲ್ಸೆ ಎಲ್ಲ ನಾವು ಕೂಡ ಮೊದಲೇ ಸುಲಿಸ್ಬೇಕಾಗಿತ್ತು. ಸುಲ್ಸೆ ಅಲ್ಲೇ ಒಂದು 5-6 ತಿಂಗಳು ಆಗಬೇಕಾಗಿತ್ತು. ನಾವು ರೇಟ್ ಆಗಲಿ ಅಂತ ಅಂದ್ಬಿಟ್ಟು ಬಿಟ್ಕೊಂಡಿದ್ವಿ. ರೇಟೇ ಆಗಲಿಲ್ಲ. ನಾವು ಸುಲ್ಸ್ದಾಗಲೂ ಕೂಡ ರೇಟ್ ಇರಲಿಲ್ಲ. ಸುಲ್ಸಿ ಕೊಬ್ಬರಿ ಒಡೆದಿರಲಿಲ್ಲ. ಹಾಗೇನೆ ಒಂದು ತಿಂಗಳವರೆಗೂ ಹಾಗೇನೆ ಇಲ್ಲೇ ಸಡ್ಡಲ್ಲೇ ಹಾಕಿದ್ವಿ. ಇವಾಗ ಒಂದು 700-800 ಜಾಸ್ತಿ ಆಗಿರೋದ್ರಿಂದ ಇವತ್ತು ಓಡಿಸ್ತಾ ಇದ್ದೀವಿ. ತುಂಬ ಬಿಸಿಲಿರೋದ್ರಿಂದ ಫುಲ್ಲು ಕೊಬ್ಬರಿ ಎಲ್ಲ ಡ್ರೈ ಆಗಿದ್ದಾವೆ.
ಸೀದೋದಂಗಾಗಿದೆ. ಸೀದೋದಾಗ ತೂಕ ಕೂಡ ಕಮ್ಮಿ ಬರುತ್ತೆ. ಸೊ ನಾವು ಒಂದು 10,000 ಇದ್ದೋ ಕೊಬ್ಬರಿ, ಅದರಲ್ಲಿ 1,000 ಕೌಟೆನೇ ಬಂದಿತ್ತು. ಅದೇನು ವೇಸ್ಟ್ ಆಗೋದಿಲ್ಲ, ಅದನ್ನು ಕೂಡ ಸೇಲ್ ಮಾಡ್ಬೋದು. ಸೊ ಕೊಬ್ಬರಿಗಿನ ರೇಟ್ ಕಮ್ಮಿ, ಅದು ಒಂದು ಅರ್ಧ ರೇಟಲ್ಲ, ಒಂದು ಕಾಲು ರೇಟಿಗಾದ್ರೂ ಹೋಗುತ್ತೆ. ಅದರಿಂದ ಕೊಬ್ಬರಿ ಎಣ್ಣೆನೂ ಮಾಡ್ತಾರೆ. ಸೊ ಹಾಗಾಗಿ ಇಷ್ಟೆಲ್ಲ ಒಡೆದು ನಾವು ಎಲ್ಲ ಫಿನಿಶ್ ಮಾಡೋ ಅಷ್ಟರಲ್ಲಿ 2 ದಿವಸ ಆಗೋಯಿತು. ಇವಾಗ ಟೈಮ್ ಬಂದು 5 ಗಂಟೆ ಆಯಿತು. ಲೇಬರೆಲ್ಲ ಹೋದರು, ಇನ್ನೂ ಇದೆ, ನಾಳೆಗೂ ಕೂಡ ಆಗುತ್ತೆ. ಹಾಗಾಗಿ ನಾನು ಹಸು ಇಟ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹಾಲು ಕರೀದಿಕ್ಕೆ ಇಲ್ಲಿ ಕೆಳಗಡೆ ಬಂದಿದ್ದೀನಿ ತೋಟದ ಹತ್ರ. ಸೊ ನಮ್ಮ ಮನೆಯವ್ರಿಗೆ ಇನ್ನೂ ಚೀಲ ಎಲ್ಲ ಮಾಡ್ತಿದ್ದಾರೆ. ಚೀಲಕ್ಕೆಲ್ಲ ತುಂಬಿ ಅದು ಚೀಲ ಎಲ್ಲ ಕಟ್ಟಿ ಮತ್ತೆ ಮಿಷಿನ್ ಮನೆಗೆ ಒತ್ತಾಕ್ತಿದ್ರು. ಅವ್ರಿಗೂ ಪಾಪ ತುಂಬ ಕೆಲಸ. ಹಾಗಾಗಿ ನಾನೇನೇ ಹಾಲು ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹಸು ಇಟ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ. ಸೊ ಇಲ್ಲಿ ನಮ್ಮದು ಸೀಬೆ ಮರ, ಈ ಮರದ್ದು ತುಂಬ ಟೇಸ್ಟಾಗಿರುತ್ತೆ ಹಣ್ಣು. ನಾನು ನೋಡೇ ಇರಲಿಲ್ಲ ಬಿಟ್ಟಿರೋದು. ಇವಾಗ ಅಲ್ಲಿ ಹಸು ಇಟ್ಕೊಳ್ಳೋಣ ಅಂತ ಬಂದಲ್ವ, ನೋಡಿದೆ. ಹಾಗಾಗಿ ಕಿತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಿತ್ಕೋತಾ ಇದ್ದೀನಿ.
ಅಲ್ಲಿ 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 ತುಂಬ ಚೆನ್ನಾಗಿರುತ್ತೆ, ಬಿಡಲ್ಲ ಅದನ್ನು ಕಿತ್ಕೋತೀನಿ ಇವಾಗ. ಹಣ್ಣಾಗಿದೆ. ಎರಡು ಸಿಕ್ತು ಹಣ್ಣಾಗಿರೋದು. ಆ ಎಡಮಟೆ ತಗೊಂಡು ಹೊಡೆದಿದ ತಕ್ಷಣ ತಪ್ಪ ತಪ್ಪ ಅಂತ ಬಿದ್ದುಬಿಟ್ಟು ಎರಡೂ. ಅದನ್ನು ತಗೊಂಡು ಹೊಡೆದಿದ ತಕ್ಷಣ ಎರಡು ಬಿದ್ದುಬಿಟ್ಟು.
ತಕೋ.
ಅಲ್ಲೆಲ್ಲ.
ನೀಟಾಗಿ ಬರ್ಬೇಕು. ಸೋಮ ಎತ್ತು ಕಾಲ. ಹೇಯ್ ಒದ್ಬೇಕಾ? ಓ ಎತ್ತು.
ಹಾಲು ಕರಿಯೋದು ಒಂದೇ ಹಸು ಆಗಿರೋದ್ರಿಂದ ಮಿಷಿನೆಲ್ಲ ಹಾಕೋದು ಬೇಡ, ಒಂದು 3ರಿಂದ 4 ಲೀಟ್ರ್ ಕೊಡುತ್ತೆ. ಹಾಗಾಗಿ ಮಿಷಿನೆಲ್ಲ ಹಾಕಿ ಅದನ್ನೆಲ್ಲ ತೊಳೆಯೋ ಅಷ್ಟರಲ್ಲಿ ಕರ್ಕೊಬೋದು ಕೈಲೇ ಅಂತ ಅಂದ್ಬಿಟ್ಟು ಕೈಯಲ್ಲೇ ಕರಿತಾ ಇದ್ದೀನಿ. ಸೊ ಅದಕ್ಕೆ ಇನ್ನೊಂದು ಹಸಿಗೆ ಇವಾಗ 7 ತಿಂಗಳು, ಹಾಗಾಗಿ ಒಂದು 3 ದಿನ ಬೆಳಗ್ಗೆ ಟೈಮ್ ಕರೆದ್ಬಿಟ್ಟು ಆಮೇಲೆ ಫುಲ್ ನಿಲ್ಲಿಸ್ಬಿಡೋಣ ಹಾಲನ್ನ ಅಂತ ಅಂದ್ಬಿಟ್ಟು ಒಂದು ಬೆಳಗ್ಗೆ ಟೈಮ್ ಅಷ್ಟೇ ಕರ್ಕೊಳ್ಳೋದು ಒಂದು 3 ದಿನ. ಇದಕ್ಕೂ ಕೂಡ ಒಂದು 4ರಿಂದ ಒಂದು 5 ತಿಂಗಳಾಗಿದೆ. ಇದನ್ನು ಒಂದು 2 ತಿಂಗಳು 2 ಟೈಮನ್ನು ಕರ್ಕೊತೀವಿ, ಅದಾದಮೇಲೆ ನಿಲ್ಲಿಸ್ಬಿಡ್ತೀವಿ. ಸೊ ಇದ್ರ ನಿಪ್ಪಲ್ ಬಂದ್ಬಿಟ್ಟು ತುಂಬ ಗಟ್ಟಿ ಇದೆ, ಕೈಯೆಲ್ಲ ನೋವಾಗುತ್ತೆ, ಕರಿಯೋದಕ್ಕೆ ತುಂಬ ಕಷ್ಟ. ಆ ಹಸಿನ ಬಂದ್ಬಿಟ್ಟು ಹಾಗಲ್ಲ, ತುಂಬ ಸ್ಮೂತು, ಬೇಗನೆ ಕರ್ಕೊಂಬಿಡ್ಬೋದು. ಇದು ತುಂಬ ಗಟ್ಟಿ ಇರೋದ್ರಿಂದ ನನಗೊಂಥರ ಕೈಯೆಲ್ಲ ನೋವಾಯ್ತಾಯಿತ್ತು ಕರಿಯೋಷ್ಟರಲ್ಲಿ.
ಹಾಲು ಚೆಲ್ಲೋಯ್ತೈತಲ್ಲ.
ಹಾಲು ಚಲೋ ಐತೆ ಇದೆಯಾ? ಇಲ್ಲಮ್ಮ.
ಅಪ್ಪ ಕವರ್ ಇದ್ರ ಕೇಳೋಗ ಅಪ್ಪನ.
ಅಪ್ಪ ಕವರ್ ಐತಾ?
ಹೌದು,
ಹಾಲು ಚೆಲ್ತೈತೆ,
ಇದೈತೆ ಮ್ಯಾಚ್ ಮಿಸ್ ಆಯ್ತು. ಅವ್ರೆ ಕಮ್ಮಿ ಕಮ್ಮಿ ನೋಡಿ, ಕಮ್ಮ ತೂತದ ಐತೆ ನೋಡಲ್ಲ.
ಎಲ್ಲೈತೆ? ಹಾ
ಗೊತ್ತಬಾರ್ದು.
ಬಗಡಿಗೆ.
ಹಾಂ, ಅಪ್ಪ ಎಷ್ಟು ಗಂಟೆಗೆ ಬರೋದು? ಅಪ್ಪನ ಜೊತೆನೇ ಬರ್ತೀನಿ ನಾನು ಮನೇಲಿ ಹಂಗಂದ್ರೆ. ಅಮ್ಮ.